ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳನ್ನು ಮೊದಲು ನೋಡೋದಕ್ಕೆ SBK Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದ್ರ ಪಕ್ಕ ಇರೋ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದಾದ ನೋಟಿಫಿಕೇಷನ್ಗೆ ಸಿಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಉದ್ಯೋಗ ಸುದ್ದಿಯೊಂದನ್ನು ನೀಡ್ತಾ ಇದ್ದೀನಿ. FSSAI ಅಂದರೆ Food Safety and Standard Authority of ಇಂಡಿಯಾದಲ್ಲಿ ಸುಮಾರು 270ಕ್ಕೂ ಹೆಚ್ಚು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಗಲಿದೆ. ಕೇಂದ್ರ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಅಧೀನದಲ್ಲಿರ್ತಕ್ಕಂಥ FSSAI ಅಂದರೆ Food Safety and Standard Authority of ಇಂಡಿಯಾದಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಹುದ್ದೆಗಳು ಯಾವ್ಯಾವುದು ಅಂತ ನೋಡೋದಾದರೆ, ಅಸಿಸ್ಟೆಂಟ್ ಡೈರೆಕ್ಟರ್ 20 ಹುದ್ದೆಗಳು, technical officer 130, central food safety officer 37, administrative officer 2, assistant 34, junior assistant 7, Hindi translator 2, personal assistant 25, assistant manager 5, IT assistant 3, deputy manager 6 ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ 4. ಒಟ್ಟು 270 ಪ್ಲಸ್ ಹುದ್ದೆಗಳು. ಕಾನೂನು ರೀತಿ ಸ್ಥಾಪಿತವಾಗಿರ್ತಕ್ಕಂಥ ಶೈಕ್ಷಣಿಕ ಸಂಸ್ಥೆಗಳಲ್ಲಿ MBA ಅಥವಾ ಕಾನೂನು ಪದವಿ ಅಥವಾ ಬಯೋಕೆಮಿಸ್ಟ್ರಿ ಅಥವಾ ಫುಡ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇರ್ಬೋದು, ಫುಡ್ ಟೆಕ್ನಾಲಜಿ ಇರ್ಬೋದು, ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಇರ್ಬೋದು, ಎಡಿಬಲ್ ಆಯಿಲ್ ಟೆಕ್ನಾಲಜಿ ಇರ್ಬೋದು, ಮೈಕ್ರೋಬಯಾಲಜಿ ಇರ್ಬೋದು, ಇಂಡಸ್ಟ್ರಿಯಲ್ ಮೈಕ್ರೋಬಯಾಲಜಿ ಇರ್ಬೋದು, ಟಾಕ್ಸಿಯಾಲಜಿ ಇರ್ಬೋದು, ಪಬ್ಲಿಕ್ ಹೆಲ್ತ್ ಬಯೋಟೆಕ್ನಾಲಜಿ ಇರ್ಬೋದು, life science, fruit and veterinary technology, chemistry, biochemistry, dairy technology, oil technology ಅಥವಾ ಕೃಷಿ ವಿಜ್ಞಾನ, ವೆಟರ್ನರಿ ಸೈನ್ಸ್ ವಿಷಯಗಳಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಪಡೆದಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು. Bachelor degree, PUC, BE, BTech, Mಟೆಕ್ನಲ್ಲಿ computer science ಪದವಿಯನ್ನು ಪಡೆದಂಥವರು BCA ಮತ್ತು ಸಂವಹನ ಮತ್ತು ಪತ್ರಿಕೋದ್ಯಮ, ಮನೋವಿಜ್ಞಾನದಲ್ಲಿ ಪದವಿ ಪಡೆದಂಥವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಹುದ್ದೆಗಳಿಗೆ ಹುದ್ದೆಗಳಿಗೆ ಅನುಸಾರವಾಗಿ ಸೇವಾನುಭವ ಅಂದರೆ ಎಕ್ಸ್ಪೀರಿಯನ್ಸ್ನ ಅವಶ್ಯಕತೆ ಬೀಳುತ್ತೆ. ಅದನ್ನು ಅಧಿಕೃತವಾದಂಥ ಸೈಟಲ್ಲಿ ನೀವು ನೋಡ್ಬೋದು. ಗರಿಷ್ಠ ವಯೋಮಿತಿ 30 ವರ್ಷಗಳು. SC ST ಅಭ್ಯರ್ಥಿಗಳಿಗೆ 5 ವರ್ಷಗಳು ಮತ್ತು OBC ಅಭ್ಯರ್ಥಿಗಳಿಗೆ 3 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷಗಳ ವಯೋಮಿತಿ ಎಕ್ಸ್ಪ್ಯಾಂಡೇಷನ್ಸ್ ಇರುತ್ತೆ. ಅರ್ಜಿ ಸಲ್ಲಿಸೋದ್ರ ಬಗ್ಗೆ ನಾನು ನಿಮಗೆ ವೆಬ್ಸೈಟ್ನ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ದೇಶಾದ್ಯಂತ 140 ನಗರಗಳಲ್ಲಿ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಜ್ಯೇಷ್ಠತಾ ಪಟ್ಟಿಯನ್ನು ತಯಾರಿಸಿ ನೇರ ಸಂದರ್ಶನಕ್ಕೆ ಆಹ್ವಾನಿಸಲಾಗುತ್ತದೆ. 140 ನಗರಗಳಲ್ಲಿ ಸೆಂಟರ್ಸ್ ಇರುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್, ಮೊದಲನೇದಾಗಿ ಗೊತ್ತಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇದು. ಸೊ ಅಧಿಕೃತವಾದ ವೆಬ್ಸೈಟಲ್ಲಿ ಯಾವ ರೀತಿ ಹೋಗೋದು, ಯಾವ ರೀತಿ ಅರ್ಜಿ ಸಲ್ಲಿಸೋದು ನೋಡೋಣ. ಅದಕ್ಕೂ ಮುಂಚೆ ಅರ್ಜಿ ಶುಲ್ಕ ಎಷ್ಟು ಅಂತ ನೋಡೋದಾದರೆ, ಸಾಮಾನ್ಯ ವರ್ಗ ಮತ್ತು ಜನರಲ್ GM category, OBC category ಅವರಿಗೆ 750 ರೂಪಾಯಿ ಪ್ಲಸ್ ಇಂಟಿಮೇಷನ್ ಶುಲ್ಕ 250 ರೂಪಾಯಿ, 1000 ರೂಪಾಯಿ ಆಗುತ್ತೆ.
ಮತ್ತು SC ST ಪ್ರವರ್ಗ 1 ಮಹಿಳೆಯರಿಗೆ ಶುಲ್ಕದಿಂದ ಸಂಪೂರ್ಣ ವಿನಾಯಿತಿ ಇದೆ. ಆದರೆ ಇಂಟಿಮೇಷನ್ ಫೀ ಅಂತ 250 ರೂಪಾಯಿನ ನೀವು ಕಟ್ಟಬೇಕಾಗತ್ತೆ. ಹಾಗಿದ್ರೆ ಬನ್ನಿ, ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ನೋಡೋಣ. ಸೊ ನಿಮ್ಮ ಬ್ರೌಸರ್ನಲ್ಲಿ FSSAI ಅಂತ ನೀವು ಟೈಪ್ ಮಾಡಿದ್ರೆ ಈ ರೀತಿಯಾದ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿಯಾದಂಥ ವೆಬ್ಸೈಟಲ್ಲಿ ನೀವು ಜಸ್ಟ್ ಡೌನ್ ಬನ್ನಿ. ನಿಮ್ಗೆ ಇಲ್ಲೊಂದು ಆಪ್ಷನ್ ಕಾಣ್ತಾ ಇದೆ, ಕೆರಿಯರ್ಸ್ ಅಂತ, ಕರಿಯರ್ಸ್ ಅಂತ ಇದೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಮೊದಲನೇ ಅಡ್ವರ್ಟೈಸ್ಮೆಂಟ್ ನಿಮ್ಗೆ ಏನು ಕಾಣ್ತಾ ಇದೆ ನೀವು ಇಲ್ಲಿ ನೋಡ್ಬೋದು. ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನ 25 ಏಪ್ರಿಲ್ ರಾತ್ರಿ 12 ಗಂಟೆ ಅಂತ ಕೊಟ್ಟಿದ್ದಾರೆ. 26 ಮಾರ್ಚ್ ಅಪ್ಡೇಟ್ ಮಾಡಿದ್ದಾರೆ. ಇದರ ಡೀಟೇಲ್ ನೋಟಿಫಿಕೇಶನ್ ಅಡ್ವರ್ಟೈಸ್ಮೆಂಟ್ನ ನೀವು ಇಲ್ಲಿ ನೋಡ್ಬೋದು. ಡೀಟೇಲ್ ಅಡ್ವರ್ಟೈಸ್ಮೆಂಟ್ ಯಾವ್ಯಾವ ಪೋಸ್ಟ್ಗೆ ಎಕ್ಸ್ಪೀರಿಯನ್ಸ್ ಬೇಕು, ಯಾವ್ಯಾವ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಈ ಒಂದು ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ ಒಂದು ಸಲ ನೋಡ್ಕೊಳ್ಳಿ. ಅದೆಲ್ಲ ಆದಮೇಲೆ ಅಪ್ಲೈ ಆನ್ಲೈನ್ ಅಂತ ಇದೆ. ಮೊದಲು ನೀವು ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಯಾವ ಪೋಸ್ಟ್ಗೆ ಅರ್ಹರು ಅಂತ ಇಲ್ಲಿ ಚೆಕ್ ಮಾಡ್ಕೊಳ್ಳಿ ಅಡ್ವರ್ಟೈಸ್ಮೆಂಟಲ್ಲಿ. ಅದಾದಮೇಲೆ ಅಪ್ಲೈ ಆನ್ಲೈನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಮೊಬೈಲಲ್ಲಿ ಸೈಡನ್ನು ಟಚ್ ಮಾಡಿ 3 ಡಾಟ್ಸ್ನ ಡೆಸ್ಕ್ಟಾಪ್ ಸೈಟ್ ಅಂತ ಚೇಂಜ್ ಮಾಡಿ. ಅದಾದಮೇಲೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಒಂದು ಟಿಕ್ ಮಾರ್ಕ್ ಮಾಡಿ ಸ್ಟಾರ್ಟ್ ಅಂತ ಕೊಡಿ. ಸ್ಟಾರ್ಟ್ ಅಂತ ಕೊಟ್ಟಮೇಲೆ ಇಲ್ಲಿ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ನೀವು ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಆ ಹುದ್ದೆಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. Please select the post applied ಅಂತ ಇದೆ. ಇದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಯಾವ ಹುದ್ದೆಗೆ ನೀವು ಅರ್ಹರು ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ನೋಟಿಫಿಕೇಷನಲ್ಲಿ. ಆಮೇಲೆ ಆ ಹುದ್ದೆ ಯಾವ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸ್ತೀರ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಏನು ಪಿನ್ ನಂಬರು, ನಿಮ್ಮ ನೇಮ್ SSLC marks ಕಾರ್ಡಲ್ಲಿ ಹೇಗಿದೆ ಆ ರೀತಿ, ಮೊಬೈಲ್ ನಂಬರ್, ಆಮೇಲೆ ಇಮೇಲ್ IDಯನ್ನು ಹಾಕಿ ಈ ಕ್ಯಾಪ್ಚಾವನ್ನು ಎಂಟ್ರಿ ಆ್ಯಂಡ್ ಮುಂದಿನ ಪ್ರೋಸೆಸ್ ಏನು ಅದು ಕೇಳುತ್ತೆ ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ. ಈ ಮಾಹಿತಿಗಳು ನಿಮಗೆ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ಉಪಯುಕ್ತ ಅನ್ನೋ ಸ್ನೇಹಿತರ ಜೊತೆ ದಯವಿಟ್ಟು ಶೇರ್ ಮಾಡಿ. ಹಾಗೂ ಇನ್ನಷ್ಟು ಹೆಚ್ಚಿನ ಜಾಬ್ ನ್ಯೂಸ್ ಮತ್ತು ಎಜುಕೇಷನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.